ಎರಡು ತಲೆ ಹೊಂದಿರುವ ಪುರಾಣ ಪ್ರಸಿದ್ಧ ಗಂಡಬೇರುಂಡ ಹಕ್ಕಿಯ ಚಿತ್ರವನ್ನ ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಅಳವಡಿಸಿದ್ದು, ಇದೇ ಲಾಂಛನವನ್ನ ಪ್ರಸ್ತುತ ರಾಜ್ಯದ ಶಾಸಕರಿಗೆ ನೀಡಲಾಗಿದೆ. ಸ್ಪೀಕರ್ UT Khader ಅವರ ಸೂಚನೆಯ ಮೇರೆಗೆ ಶಾಸಕರುಗಳಿಗೆ ನೀಡಲಾದ ಲೋಹದ ಗುರುತು ಚೀಟಿ ಮತ್ತು ಲೋಹದ ಗಂಡಬೇರುಂಡ ಲಾಂಛನವನ್ನ ವಿಧಾನಮಂಡಲ ಸದಸ್ಯರು ಧರಿಸುತ್ತಿದ್ದಾರೆ. ಈ ನಡುವೆ ಇದೇ ಲಾಂಛನವನ್ನ ಚಿನ್ನದಿಂದ ಮಾಡಿಸಿಕೊಂಡು ಧರಿಸುವ ಹೊಸ ಹವಾ ಸೃಷ್ಟಿಯಾಗಿದ್ದು, ಪುತ್ತೂರು ಶಾಸಕ ಅಶೋಕ್ rai ಮೊದಲ ಬಾರಿಗೆ ಲಾಂಛನವನ್ನು ಧರಿಸಿದ್ದಾರೆ. ವಿಧಾನಸಭೆ ಸ್ಪೀಕರ್ ಸೂಚನೆಯ ಮೇರೆಗೆ ಗಂಡಭೇರುಂಡ ಚಿತ್ರವಿರುವಂತಹ ಲಾಂಛನವನ್ನ ಸರ್ಕಾರದ ವತಿಯಿಂದ ಶಾಸಕರಿಗೆ ನೀಡಲಾಗಿದೆ. ಎಲ್ಲಾ ಶಾಸಕರಿಗೂ ಮೂರು ಮೂರು ಲೋಹದಿಂದ ಮಾಡಿದ ಲಾಂಛನ ನೀಡಲಾಗಿತ್ತು. ಆದರೆ ಲೋಹದಿಂದ ಮಾಡಿದ ಆ ಲಾಂಛನ ಮುರಿದು ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿತ್ತು. ಇದನ್ನ ಗಮನಿಸಿದ ಪುತ್ತೂರು ಶಾಸಕ ಅಶೋಕ್ rai ಅವರಿಗೆ ಲಾಂಛನವನ್ನು ಚಿನ್ನದಿಂದ ಯಾಕೆ ಮಾಡಿಸಬಾರ್ದು, ಗೋಲ್ಡನ್ ಐಡಿಯಾ ಹೊಳೆದಿದೆ. ಅದರಂತೆ ಬೆಂಗಳೂರಿನ ಗಣೇಶ್ ಜ್ಯುವೆಲರಿ ವರ್ಕ್ಗೆ ಆರ್ಡರ್ ನೀಡಿ ಚಿನ್ನದಿಂದ ಗಂಡಬೇರುಂಡದ ಮಧ್ಯ ವಜ್ರದ ಹರಳುಗಳಿಂದ MLA ಎಂದು ಬರೆಯಲಾಗಿದೆ. ಒಂದು ಲೋಗೋ ಮಾಡಿಸಲು 1.5 ಲಕ್ಷ ರೂಪಾಯಿವರೆಗೆ ಖರ್ಚು ತಗುಲಿದ್ದು, ಶಾಸಕ ಅಶೋಕ್ rai ಈ ಮಾದರಿಯ 3 ಲೋಗೋಗಳನ್ನು ಚಿನ್ನ ವಜ್ರದಿಂದ ಮಾಡಿಸಿಕೊಂಡಿದ್ದಾರೆ.
ಅಲ್ಲ, ಅದು ಗೌರ್ಮೆಂಟ್ ಇಂದ ಕೊಟ್ಟಿದ್ದು. ಹೇಳಿ, ನೀವು ಕೇಳಿ ಫಸ್ಟ್. ನೋಡಿ, ಕರ್ನಾಟಕ ಸರ್ಕಾರದ್ದು ನಮ್ಮ ಈ ಭಾಗದ ಅಧ್ಯಕ್ಷರು UT Khader ಅವರು ಸಭಾಧ್ಯಕ್ಷರಾದ ನಂತರ ವಿಧಾನಸಭೆಯಲ್ಲಿ ವಿಧಾನಸಭಾ ಸದಸ್ಯರಿಗೆ ಒಂದಷ್ಟು ಹೊಸ ಹೊಸ ರೀತಿಯ ಯೋಜನೆಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಮೊದಲು ನಮಗೆಲ್ಲ ಐಡೆಂಟಿ ಕಾರ್ಡ್ ಪ್ಲಾಸ್ಟಿಕ್ ಕಾರ್ಡ್ ಇತ್ತು. ಈ ಥರ gold coated first class card ಅಂದರೆ ಬೇರೆ ರಾಜ್ಯಗಳಿಗೆ ನಾವು ಹೋಗುವಾಗ ನಮ್ಮ MLAಗಳು, ಕರ್ನಾಟಕ MLAಗಳು ಎಲ್ಲಿ ತೋರಿಸ್ಬೇಕಾದ್ರೆ ಅದನ್ನು ಒಳ್ಳೆ ರೀತಿಯಲ್ಲಿ ಸಿಲ್ವರ್ gold ಪ್ಲೇಟಲ್ಲಿ ಮಾಡಿಕೊಟ್ಟಿದ್ದಾರೆ. ಆನಂತರ ನಾವು ತುಂಬ ಜನ MLAಗಳು ಸರ್ಕಾರಿ ಅಧಿಕಾರಿಗಳ ಹತ್ರ ಹೋಗುವಾಗ, ಇಲ್ಲಾಂತಾದರೆ ಬೇರೆ ಕಚೇರಿಗಳಿಗೆ ಹೋಗುವಾಗ ಅವರು MLA ಅಂತ ಕೆಲವರಿಗೆ ಗೊತ್ತಿರುವುದಿಲ್ಲ, ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಅದಕ್ಕೆ ಯಾರೋ ಅಧಿಕಾರಿಗಳು ಕೂಡ ಇದನ್ನು ನೋಡಿದರೆ ಅವರು MLA ಅಂತ ಗೊತ್ತಾಗ್ತದೆ. ಅದು ಅವರು ಮಾಡಿಕೊಟ್ಟಿರುವಂಥದ್ದು gold ಪ್ಲೇಟೆಡ್. ಅದು ಒಂದು ಮೂರು ಮೂರು ಸೆಟ್ ಕೊಟ್ಟಿದ್ರು ನಮಗೆ. ಅದೊಂದು ವರ್ಷದಲ್ಲಿ ಅದೆಲ್ಲ ಕಟ್ಟಾಗಿ ಹೋಗಿದೆ. ನಾವೀಗೆಲ್ಲ ಶಾಸಕರು ಅದನ್ನು ಹಾಕಲಿಕ್ಕೆ ನಾವು ಹೆಮ್ಮೆಯಿಂದ ಹಾಕ್ತೇವೆ. ಒಂದು ಶಾಸಕರು ಈ ಕರ್ನಾಟಕ ರಾಜ್ಯದ ಲೋಗವನ್ನು ನಾವು ಧರಿಸ್ಕೊಳ್ತೇವೆ, ನಮಗೆ ಹೆಮ್ಮೆ ಆಗ್ತದೆ. ಅದಕ್ಕಾಗಿ ನಾವು ಅದನ್ನು ಗೋಲ್ಡಲ್ಲೇ ನಾವು ಮಾಡ್ಕೊಂಡಿದ್ವಿ. ನಾನು ಆರಂಭ ಮಾಡಿದ್ದೀನಿ. ಈಗ ಸುಮಾರು ಒಂದು 30 ಜನ ಶಾಸಕರು ಇದನ್ನು ಮಾಡಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಬಹುಶಃ ಎಲ್ಲರೂ they are proud to wear this in the future days. Everybody, BJP, Congress ಎಲ್ಲರೂ ಇದನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರೂ ಬಂಗಾರದಲ್ಲಿ ಮಾಡ್ಕೊಳ್ತಾರೆ. ಪ್ರಾರಂಭದಲ್ಲಿ ನಾನೇ ಮಾಡಿರುವಂಥ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.